Chikkaballapur ನಗರಸಭಾ ಆಡಳಿತ ಮಂಡಳಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತಿದ್ದ ಆಕ್ರೋಶ ಇವತ್ತು ಹೊರಗೆ ಬಂದಿದೆ. ಡಾಕ್ಟರ್ ಕೆ ಸುಧಾಕರ್ ಬೆಂಬಲಿಗ ಬಿಜೆಪಿ ಪಕ್ಷದ ಸದಸ್ಯ ಎ ಗಜೇಂದ್ರರನ್ನ ಕೊನೆಯ ಅವಧಿಗೆ ನಗರಸಭೆ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ ದಿನದಿಂದಲೇ ವಿರೋಧವಾಗಿರುವ ಮಾಜಿ ಅಧ್ಯಕ್ಷ ಆನಂದ ಬಾಬುರೆಡ್ಡಿ ಸುಧಾಕರ್ ಮಾತಿಗೆ ಕಟ್ಟುಬಿದ್ದು ಮತ ಹಾಕಿದ್ದರು. ಆ ನಂತರ ನಡೆದ ಸಭೆಗಳಲ್ಲಿ ಯಾವತ್ತೂ ಅಧ್ಯಕ್ಷರ ತೀರ್ಮಾನಗಳಿಗೆ ಸ್ಪಂದನೆ ನೀಡುತ್ತಿರಲಿಲ್ಲ. ಸಾಮಾನ್ಯ ಸಭೆಗೂ ಬರದೆ ಅಸಹಕಾರ ನೀಡುತ್ತಾ ಬಂದಿದ್ದರು. ಇಂದು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ನಗರದಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ಪ್ರಾರಂಭವಾಗಿಲ್ಲ. ಅವರು ಅಧಿಕಾರಕ್ಕೆ ಬಂದು ಇಷ್ಟು ದಿನವಾಗಿದ್ರೂ ಇನ್ನೂ ಒಂದೇ ಒಂದು ಸಾಮಾನ್ಯ ಸಭೆಯನ್ನ ನೆಟ್ಟಗೆ ನಡೆಸಿಲ್ಲ. ಸ್ಥಾಯಿ ಸಮಿತಿ ಸಭೆಗಳ ರಚಿಸಿ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡಿಲ್ಲ. ನಗರೋತ್ಥಾನ ಅನುದಾನ, ಹದಿನೈದನೇ ಹಣಕಾಸು ಅನುದಾನ ಬಳಕೆಯಾಗಿಲ್ಲ. ಯಾವ ಅಭಿವೃದ್ಧಿ ಕೆಲಸಗಳು ಮಾಡಲಾಗದೆ ಅಧ್ಯಕ್ಷರೆನಿಸಿಕೊಂಡಿದ್ದಾರೆ. ಇಂಥವರಿಗ ನಾವು ಓಟು ಹಾಕಿ ಗೆಲ್ಲಿಸಿದ್ದು ಎಂದು ಕಿಡಿಕಾರಿದ್ದಾರೆ. ಇದರ ಜೊತೆಗೆ ಒಂದು ವಾರದೊಳಗೆ ಸಾಮಾನ್ಯ ಸಭೆ ಕರೆಯದಿದ್ರೆ ನಗರಸಭೆ ಮುಂದೆ ಪ್ರತಿಭಟನೆ ನೀಡುವ ಎಚ್ಚರಿಕೆ ನೀಡಿದ್ರು.
ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ, ನಮ್ಮ ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ, ಮುನ್ಸಿಪಲ್ ಆ್ಯಕ್ಟ್ ಫಾರ್ಟಿ ಸೆವೆನ್ ಪ್ರಕಾರ ಪ್ರತಿ ತಿಂಗಳು ಮೀಟಿಂಗ್ ಕರೆಯುವಂಥದ್ದು. ಪ್ರತಿ ತಿಂಗಳು ಕರೀಲ್ಲ ಅಂದ್ರೆ ಮೂರು ತಿಂಗಳು ಕರೆಯುತ್ತದೆ. ಯಾಕೆ ಸಾಮಾನ್ಯ ಸಭೆ ಕರೆಯಬೇಕು? ಮೂವತ್ತೊಂದು ವಾರ್ಡು ವಿಚಾರದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ಹಣ ಹಂಚಿಕೆ ಆಗಿರ್ಬೋದು, ಕುಂದುಕೊರತೆಗಳಿರ್ಬೋದು, ಮಾಡೋದು ಮಾತಾಡೋದಕ್ಕೆ ಒಂದು ಸಾಮಾನ್ಯ ಸಭೆ ಕರೆಯಬೇಕು. ಈ ಒಂಬತ್ತು ತಿಂಗಳಾದ್ರೂ ಇದುವರೆಗೂ ಸಾಮಾನ್ಯ ಸಭೆ ಕರೆದಿಲ್ಲ. ನಾವು ಮೂರು ಎರಡು ಬಾರಿ ಲೆಟ್ರ್ ಕೊಟ್ಟಿದ್ದೀವಿ. ನಾವು ನಮ್ಮ ಸದಸ್ಯರಲ್ಲಿ ಯಾವುದೇ ಲೆಟ್ರು ಸ್ಪಂದನೆ ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಇವರು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಇವರು ವಿಫಲರಾಗಿದ್ದಾರೆ. ಜನರ ಸ ಜನರ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ವಿಫಲರಾಗಿದೆ. ಅದೇ ರೀತಿ ಇವತ್ತು ಹದಿನೈದು ಹಣಕಾಸು ಮೂರು ಕೋಟಿ ಕೇಂದ್ರ ಸರ್ಕಾರ ಹಣ ಮೂರು ಕೋಟಿ ಇಪ್ಪತ್ತೇಳು ಲಕ್ಷ ಬರೋ ಸ್ಥಿತಿದೆ ಬಂದು ಏಪ್ರಿಲ್ ಬಂದಿರೋದು. ಇದುವರೆಗೂ ಯಾವ ಮೂವತ್ತೊಂದು ವಾರ್ಡ್ಗೂ ಹಂಚಿಕೆ ಆಗಿಲ್ಲ. ಇರತಕ್ಕಂಥ ನಾಲ್ಕು ತಿಂಗಳ ಅವಧಿಗೆ, ನಮ್ಮಲ್ಲಿರ್ತಕ್ಕಂಥ ನಾಲ್ಕು ತಿಂಗಳ ಅವಧಿಯಲ್ಲಿ ಎಲ್ಲ ವಾರ್ಡು ಅಭಿವೃದ್ಧಿ ಮಾಡೋಂಥ ಕೆಲಸ ಅವರಲ್ಲಿ ಅವರು ವಿಫಲರಾಗಿದ್ದಾರೆ. ಯಾಕೆಂದರೆ ಇವತ್ತು ಅಭಿವೃದ್ಧಿಯಲ್ಲಿ ವಿಫಲರಾದ ಮೇಲೆ ಮೂವತ್ತೊಂದು ವಾರ್ಡಲ್ಲಿ ಇನ್ನೇನು ಕೆಲಸ ಮಾಡೋಕ್ಕಾಗುತ್ತೆ? ಹಿತಾಸಕ್ತಿ ಕಾಪಾಡೋದ ಹಿತಾಸಕ್ತಿ ಕಾಪಾಡೋದು.
ಈ ವೇಳೆ ನಗರಸಭಾ ಸದಸ್ಯರಾದ ಸುಬ್ರಹ್ಮಣ್ಯಾಚಾರಿ, ಯತೀಶ್, ಸತೀಶ್, ಜೈ ಕರ್ನಾಟಕ ಶ್ರೀನಿವಾಸ್ ಇತರರು ಜೊತೆಗಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.